I P L season ಹದಿನೆಂಟಕ್ಕೆ ಇನ್ನು ಕೆಲವೇ ದಿನಗಳು ಬಾಕಿ ಉಳಿದಿದೆ. RCB ಹರಾಜಿನಲ್ಲಿ ಬಲಿಷ್ಠ ತಂಡವನ್ನು ಕಟ್ಟುವ ನಿಟ್ಟಿನಲ್ಲಿ ಆಟಗಾರರನ್ನು ಖರೀದಿ ಮಾಡಿದ್ದು, ಸದ್ಯ RCB ತಂಡದ ವಿಚಾರದಲ್ಲಿ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. ತಂಡದಲ್ಲಿ ಇರುವ ಆಟಗಾರರ ವಿಚಾರವಾಗಿ ಮತ್ತು ಪ್ಲೇಯಿಂಗ್ ಎಲೆವೆನ್ ವಿಚಾರವಾಗಿ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. ಹೀಗಿರುವಾಗ RCB ಗೆ ಆಟಗಾರರ ಗಾಯದ ಸಮಸ್ಯೆ ಕೂಡ ಎದುರಾಗಲಿದೆ ಅನ್ನೋ ಸುದ್ದಿ ಕೂಡ ಓಡಾಡುತ್ತಿದೆ. ಅಷ್ಟೇ ಅಲ್ಲದೆ ಗಾಯದ ಸಮಸ್ಯೆಯಿಂದ ಹೊರಗುಳಿಯುವ ಆಟಗಾರರ ಬದಲಾಗಿ ತಂಡಕ್ಕೆ ಹೊಸ ಆಟಗಾರರು ಸೇರ್ಪಡೆಯಾಗಲಿದ್ದಾರೆ ಅನ್ನೋ ಸುದ್ದಿ ಕೂಡ ಸಾಕಷ್ಟು ಓಡುತ್ತಿದೆ. ಇದರ ಬೆನ್ನಲ್ಲೇ ಇದೀಗ RCB ತಂಡಕ್ಕೆ ಸ್ಫೋಟಕ ಬ್ಯಾಟ್ಸ್ಮನ್ ಒಬ್ಬರ ಎಂಟ್ರಿ ಆಗಿದೆ ಅನ್ನೋ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸದ್ದು ಮಾಡುತ್ತಿದೆ. ಹೌದು, ಬಾರ್ಡರ್ ಗವಾಸ್ಕರ್ ಟೂರ್ನಿಯಲ್ಲಿ ಗಾಯದ ಸಮಸ್ಯೆಯಿಂದ ತಂಡದಿಂದ ರೂಲ್ಡ್ ಔಟ್ ಆಗಿರೋ ಹೇಜಲ್ವುಡ್ ಬದಲಾಗಿ ಆಸ್ಟ್ರೇಲಿಯಾದ ಸ್ಫೋಟಕ batsman David Warner R C B ತಂಡವನ್ನು ಸೇರಿಕೊಂಡಿದ್ದಾರೆ ಅನ್ನೋ ಸುದ್ದಿ ಓಡಾಡುತ್ತಿದೆ. ಈ ಬಾರಿಯ ಮೆಗಾ ಹರಾಜಿನಲ್ಲಿ David Warner ಅನ್ಸೋಲ್ಡ್ ಆಗಿದ್ದಾರೆ. ವಾರ್ನರ್ ಹರಾಜಿನಲ್ಲಿ ಖರೀದಿ ಆಗದೆ ವಿಚಾರವಾಗಿ ಎಲ್ಲರೂ ಅಚ್ಚರಿ ಮೂಡಿಸಿದ್ರು. ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಗುಡ್ ಬೈ ಹೇಳಿರೋ ವಾರ್ನರ್ ಅನ್ನು ಖರೀದಿ ಮಾಡಲು ಯಾವ ಫ್ರಾಂಚೈಸಿಗಳು ಸಹ ಮುಂದೆ ಬಂದಿರಲಿಲ್ಲ. ಹೀಗಾಗಿ ಅನ್ಸೋಲ್ಡ್ ಆಗಿದ್ದ ವಾರ್ನರ್ ಇದೀಗ ಹೇಜಲ್ವುಡ್ ಬದಲಾಗಿ RCB ತಂಡವನ್ನು ಸೇರಿಕೊಂಡಿದ್ದಾರೆ ಅನ್ನೋ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆ ಮಾಡುತ್ತಿದೆ. ಇದೀಗ ಈ ವಿಚಾರವಾಗಿ ಸತ್ಯಾಸತ್ಯತೆಗಳನ್ನು ಪರಿಶೀಲಿಸಿದಾಗ ಆ ರೀತಿಯ ಯಾವುದೇ ಪ್ರಕ್ರಿಯೆಗಳು ನಡೆದಿಲ್ಲ. ಸದ್ಯ ಹೇಜಲ್ವುಡ್ ಗಾಯದ ಸಮಸ್ಯೆ ಎದುರಿಸುತ್ತಿದ್ದು, ವಿಶ್ರಾಂತಿಯಲ್ಲಿ ಇರೋ ಹೇಜಲ್ವುಡ್ IPL ಆಡೋದು ಅನುಮಾನ ಅನ್ನೋ ಮಾತುಗಳು ಇದೆ. ಹೀಗಾಗಿ ಅವರ ಬದಲಿ ಆಟಗಾರರ ವಿಚಾರವಾಗಿ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. ಹೀಗಿರುವಾಗ ವಾರ್ನರ್ RCB ತಂಡವನ್ನು ಸೇರಿದ್ದಾರೆ ಅನ್ನೋ ಸುದ್ದಿ ಹರಿದಾಡುತ್ತಿದ್ದು, ಅಷ್ಟೇ ಅಲ್ಲದೆ ವಾರ್ನರ್ RCB ಜೆರ್ಸಿಯಲ್ಲಿ ಇರೋ ಫೋಟೋಗಳು ಶೇರ್ ಆಗುತ್ತಿವೆ. ಸದ್ಯ ಈ ವಿಚಾರವಾಗಿ ಯಾವುದೇ ಮಾಹಿತಿಯನ್ನ RCB ಮ್ಯಾನೇಜ್ಮೆಂಟ್ ಎಲ್ಲಿಯೂ ಸಹ ಹೇಳಿಕೊಂಡಿಲ್ಲ. ಅಷ್ಟೇ ಅಲ್ಲದೆ ಈ ವಿಚಾರವಾಗಿ ಒಂದಿಷ್ಟು ಮಾಹಿತಿಯನ್ನು ಕಲೆ ಹಾಕುವ ಪ್ರಯತ್ನದಲ್ಲಿ ಈ ಸುದ್ದಿ ಸುಳ್ಳಾಗಿದ್ದು, ಸದ್ಯ ಈ ರೀತಿಯ ಯಾವುದೇ ಪ್ರಕ್ರಿಯೆ ನಡೆದಿಲ್ಲ. ಹಾಗಾಗಿ ವಾರ್ನರ್ RCB ಸೇರಿಲ್ಲ ಅನ್ನೋದು ಪಕ್ಕಾ ಮಾಹಿತಿಯಾಗಿದೆ. ಹಾಗಾದ್ರೆ ನಿಮ್ಮ ಪ್ರಕಾರ RCB ಗೆ ಹೇಜಲ್ವುಡ್ ಲಭ್ಯರಾದ್ರೆ ವಾರ್ನರ್ RCB ಸೇರಿಕೊಳ್ಳುತ್ತಾರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.